BIDAR ಜಿಲ್ಲೆಯ ಭಾತಾಂಬ್ರಾ ಗ್ರಾಮದಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತದಲ್ಲಿ ಸರ್ಕಾರದ ಖರೀದಿ ಕೇಂದ್ರದಲ್ಲಿ ಹೆಸರು, ಉದ್ದು ಹಾಗೂ ಸೋಯಾಬೀನ್ ಬೆಳೆಗಳಿಗೆ 2 ತಿಂಗಳ ಹಿಂದೆಯೇ ರೈತರು ನೋಂದಣಿಯನ್ನ ಮಾಡಿಕೊಂಡಿದ್ರು. ಇನ್ನು ಖರೀದಿ ಪ್ರಕ್ರಿಯೆ ಆರಂಭ ಆಗಿಲ್ಲ ಎಂದು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಭಾತಂಬ್ರಾ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ರೈತರು ಪ್ರತಿದಿನ ಬೆಳಗ್ಗೆ ಬಂದು ಕಾದು ಕುಳಿತು ಮತ್ತೆ ಹಿಂದಿರುಗ್ತಾ ಇದ್ದಾರೆ. ಮೊದಲೇ ರೈತರು ಸಂಕಷ್ಟದಲ್ಲಿದ್ದು ಅಲ್ಪ ಸ್ವಲ್ಪ ಮನೆಯಲ್ಲಿರುವ ಫಸಲನ್ನ ಖರೀದಿ ಕೇಂದ್ರದಲ್ಲಿ ಮಾರಾಟ ಮಾಡಿ ಜೀವನ ಸಾಗಿಸೋಣ ಅಂದ್ರೆ ಖರೀದಿ ಪ್ರಕ್ರಿಯೆ ಆರಂಭಗೊಂಡಿಲ್ಲ. ಹೀಗೆ ಆದರೆ ರೈತರು ಬದುಕೋದಾದ್ರೂ ಹೇಗೆ ಎಂದು ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಅಲ್ಲದೆ ಶೀಘ್ರವೇ ಖರೀದಿ ಪ್ರಕ್ರಿಯೆ ಆರಂಭಿಸಬೇಕೆಂದು ಆಗ್ರಹಿಸಿದ್ದಾರೆ.
ಅಲ್ಲಿ ಆನ್ಲೈನ್ ಮಾಡ್ತಾ 2 ತಿಂಗಳಾಗಿದೆ. ಆದರೂ ರೈತರು ಇಲ್ಲಿ ಬಂದು 7 ಗಂಟೆಯಿಂದ ಕಾಯ್ತಾ ಇದ್ದಾರೆ. ಇನ್ನೂವರೆಗೂ ರೈತರ ಮಾಲು ಎಡಿ ಅವರು ಆಗ್ಲಿ, ಪ್ರೊಡಕ್ಷನ್ ಆಗ್ಲಿ ಯಾರು ಸ್ಪಂದಿಸ್ತಾ ಇಲ್ಲ ರೈತರಿಗೆ. ನಮ್ದು ರೈತ ಅದ್ರ ಸಲುವಾಗಿ ಮುಂಜಾನೆ ಮಸ್ಕಿನ 5 ಗಂಟೆಯಿಂದ ಬೇರೆ ಹಳ್ಳಿ ರೈತರು ಬಂದಾರ, ಮತ್ ನಮ್ಮ ಊರ್ ಹಳ್ಳಿ ರೈತರು ಬಂದಾರ. 5 ಗಂಟೆಯಿಂದ ಕಾಯ್ಲತ್ತಾರ. ಇಲ್ಲಿ ಒಬ್ರು ನಷ್ಟ ಮಾಡಿಲ್ಲ, ಒಬ್ರು ಊಟ ಮಾಡಿಲ್ಲ. ಆದ್ರೆ ಇವರಿಗೆ ಸೊಸೈಟಿದವ್ರಿಗೆ ಆಗ್ಲಿ, ನಮ್ಮ PKS ಇದು ಆಗ್ಲಿ, ಆದ್ರ DC ಅವರಿಗೂ ರೈತರ ಮಳೆ ಪ್ರವಾಹ ಬಿದ್ದು ಅತಿ ಹೆಚ್ಚಿನ ಇಲ್ಲಿ ನಮ್ದು ಭಾತಂಬ್ರಾ ಆಗ್ಲಿ ಬಾಲ್ಕಿಯಲ್ಲಿ ಬಹಳಷ್ಟು ಬೆಳೆ ಹೊಂಟೋಗಿದೆ. ಅದು ಅಲ್ಪ ಸ್ವಲ್ಪ ಒಂದ್ ಎಕರೆಲ್ಲಿ ಒಂದ್ ಚೀಲ 2 ಚೀಲ ಹೆಸರು ಆಗ್ಯದ. ಆದ್ರೂ ಅದಕ್ಕೂ ತಗೊಳಕ್ ಇವ್ರು ರೈತರಿಗೆ ತಗೊಳತ್ತಿಲ್ಲ ಮಾಲು. ಅದ್ರ ನಾವು ಅವ್ರಿಗೆ ಏನ್ ಬೇಡ್ಕೊಳ್ತಿದ್ದೇವೆ ನಾವು ರೈತರು. ಇವತ್ತು ರೈತರು ದೇಶ ಮಾಲಕರು ಇದ್ದೆ ನಾವು. ಆದ್ರೂ ಇವ್ರು ರೈತರು ನಮ್ಗೆ ಹೆಂಗ್ ಮಾಡ್ತಾರ ಅಂದ್ರೆ ನರಗಳೆಲ್ಲ ಕೆಟ್ಟಾಗ್ಯಾರ ಇವ್ರು. ಅವ್ 2 ಚೀಲ 2 ತಿಂಗಳಾಯ್ತು ಒಳ್ಳೆ ನಾವು ಮಾಲ್ ತಗೋತಾರ ಅಂದ್ರೆ ರೈತರೆಲ್ಲ ಮನೆಗೆ ಹಚ್ಚಿಕ್ಯಾರ ಕಪ್ಪಿಗಳು. ಅವ್ ಏನು ಅವ್ ಆದ್ರೂ ಈಗ ರೈತರು ಇಲ್ಲಿ ತಗೊಂಬಂದ್ರ ನಾ ಸಿಂಪಲ್ ನೋಡ್ತಾ, ನಾ ಅದಕ್ಕೆ ಇದು ಇನ್ಸ್ಪೆಕ್ಷನ್ ಮಾಡ್ತಾ ಇದು ಮಾಡ್ತಾ, ಇದು ಯಾವ ಊರ್ನಯ ಇವ್ರ ಅಧಿಕಾರಿಗಳು ಯಾವ ಊರ್ನಯ? ನಮ್ ರೈತರು 4 ತಿಂಗಳು ಪಟ್ಟು ಶ್ರಮ ಪಟ್ಟಿ ಬೆವರು ಸುರಿಸಿ ಅದ್ರ ಹೊಲದ ಬೆಳೆದಾರ. 55,000 ರೂಪಾಯಿ ಹಾಕಿದ್ರ ಖಾಲಿ ಎಲ್ಲಿ 2 ಚೀಲ ಮಾಲ್ ಆಗ್ಯಾವ. ಅವ್ 2 ಚೀಲ ಮಾಲ್ ತಗೊಳಕ್ ಇವ್ರು ಆ ಆಫೀಸರ್ ಕರ್ಸ್ತಾ, ಈ ಆಫೀಸರ್ ಕರ್ಸ್ತಾ, ಆ ಮಾಲ್ ಸನ್ನಿ ಮಾಡ್ತಾ, ಈ ಮಾಲ್ ಇದು ನೋಡ್ತಾ, ಇದು ಏನದ ಅಂದ್ರೆ ರೈತರು ನಿಮ್ಗೆ ಖಾಲಿ ಆತ್ಮಹತ್ಯೆ ಮಾಡ್ಕೊಂಡು ಈಗ 5 ಲಕ್ಷ ರೂಪಾಯಿ ಕೊಡ್ತೀರಿ ನೀವು. ರೈತರು ಇದ್ದಾಗ 5 ಲಕ್ಷ ರೂಪಾಯಿ ಲೋನ್ ಕೊಡಲ್ಲ ನೀವು. ಇದು PKPS ಅಲ್ಲಿ ಹರೊಬ್ಬ ರೈತರು ಖಾಲಿ ವಿಧಾನಸೌಧ ಸಿದ್ದರಾಮಯ್ಯ ಹೇಳ್ತಾರ, ನಾ ರೈತರ ಪರ ಇದ್ದ, ರೈತರ ಪರ ಇದ್ದ. ಏನ್ ರೈತರ ಪರ ಅವರು? 5 ಲಕ್ಷ ರೂಪಾಯಿ ಒಬ್ರಿಗೆ ತೋರಿಸಿ ನಮ್ಮ ಸೊಸೈಟಿ ಇದಾವ. ಇವತ್ತು ಬೀದರ್ ಜಿಲ್ಲಾದಾಗ ಒಂದು ಸಿಂಗಲ್ ಮನುಷ್ಯನ 5 ಲಕ್ಷ ರೂಪಾಯಿ ಲೋನ್ ತೋರಿಸ್ರಿ ನೀವು. ಎಲ್ಲಿ ಕೊಡ್ಲತ್ತಾರ ರೈತರು? ಯಾಕೆ ಆತ್ಮಹತ್ಯೆ ಮಾಡ್ಕೊಳತ್ತಾರ ರೈತರು? ಕರೆಕ್ಟ್ ಟೈಮಿಗೆ ಲೋನ್ ಕೊಟ್ರ, ಕರೆಕ್ಟ್ ಟೈಮಿಗೆ ನೀವು ರಾಶಿ ಮಾಲ್ ತಗೊಂಡ್ರೆ ಯಾಕೆ ಸಾಯ್ತಾರ ರೈತರು? ಅಲ್ಲಿ ಆನ್ಲೈನ್ ಮಾಡ್ತಾ 2 ತಿಂಗಳಾಗಿದೆ. ಆದ್ರೂ ರೈತರು ಇಲ್ಲಿ ಬಂದು 7 ಗಂಟೆಯಿಂದ ಕಾಯ್ತಾ ಇದ್ದಾರೆ. ಇನ್ನೂವರೆಗೂ ರೈತರ ಮಾಲು ಎಡಿ ಅವರು ಆಗ್ಲಿ, ಪ್ರೊಡಕ್ಷನ್ ಆಗ್ಲಿ ಯಾರು ಸ್ಪಂದಿಸ್ತಾ ಇಲ್ಲ ರೈತರಿಗೆ. ನಮ್ದು ರೈತ ಅದ್ರ ಸಲುವಾಗಿ ಮುಂಜಾನೆ ಮಸ್ಕಿನ 5 ಗಂಟೆಯಿಂದ ಬೇರೆ ಹಳ್ಳಿ ರೈತರು ಬಂದಾರ, ಮತ್ ನಮ್ಮ ಊರ್ ಹಳ್ಳಿ ರೈತರು ಬಂದಾರ. 5 ಗಂಟೆಯಿಂದ ಕಾಯ್ಲತ್ತಾರ. ಇಲ್ಲಿ ಒಬ್ರು ನಷ್ಟ ಮಾಡಿಲ್ಲ, ಒಬ್ರು ಊಟ ಮಾಡಿಲ್ಲ. ಆದ್ರೆ ಇವರಿಗೆ ಸೊಸೈಟಿದವ್ರಿಗೆ ಆಗ್ಲಿ, ನಮ್ಮ PKS ಇದು ಆಗ್ಲಿ, ಆದ್ರ DC ಅವರಿಗೂ ರೈತರ ಮಳೆ ಪ್ರವಾಹ ಬಿದ್ದು ಅತಿ ಹೆಚ್ಚಿನ ಇಲ್ಲಿ ನಮ್ದು ಭಾತಂಬ್ರಾ ಆಗ್ಲಿ ಬಾಲ್ಕಿಯಲ್ಲಿ.